ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello Sir, Tata Ace HT ಒಂದು ಗಾಡಿ ಕಳಿಸಿದ್ರಲ್ಲ?
sir. ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2013 ಸರ್.
2013.
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner sir, first owner sir, second owner sir ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಮಾಡಿಸ್ಕೊಡ್ತೀವಿ ಸರ್ ಹೊಸದು ಬೇಕಂದ್ರೆ ಅದು.
ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಟೈರ್ ಕಂಡೀಷನ್?
ಇಲ್ಲ ಇದೆ ಸರ್, ಹಿಂದೆ ರೂ ಬಟನ್ ಅದಾವ. ಮುಂದೆ ಅದೇ ಸರ್, 50-60% ಇದೆ ಸರ್.
ಲೋನು ಯಾವುದಿಲ್ಲ ಅಲ್ಲ?
ಇಲ್ಲ ಸರ್, ಲೋನ್ ಏನಿಲ್ಲ ಸರ್, ಕ್ಯಾಶ್.
TATA Ace HT ಇದು?
ಹೌದು sir, HD.
Tata Ace HT. Engine condition?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್, ಮೊನ್ನೆ ಆಯಿಲ್ ಚೇಂಜ್ ಮಾಡಿಸಿದ್ದಾರಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಬೇಕು ಆರಾಮ ಬೇಕು, ಹೊಸ ಸರ್, ಬೇಸಿದಾವೆ.
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಹಾಂ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ನಮ್ಮದು ಬಳ್ಳಾರಿ ಡಿಸ್ಟ್ರಿಕ್ಟ್ ಸರ್, ನಮ್ಮದು ಸಿರುಗುಪ್ಪ ತಾಲೂಕು. ಸಿರಿಗೇರಿ ಹತ್ರ sir, Sirigeri.
Okay okay extra fitting ಏನು ಮಾಡ್ಸಿಲ್ವಾ?
ಸಿರಿಗೇರಿ ಹತ್ರ ಮಾಳಾಪುರ ಅಂತಾರೆ ಸರ್ ಹಳ್ಳಿ.
ಒಳಗಡೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಇಲ್ಲ ಸರ್, ಏನಿಲ್ಲ ಸರ್ ಅದು.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮನೆ ಕೊಡಿ ಸರ್, 16 17 ಕೊಡ್ತೀವಿ.
16 17 ಕೊಡುತ್ತೆ.
ಹ್ಞೂ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು?
ಸಿರಿಗೇರಿ ಹತ್ರ ಸರ್, ಮಾಳಾಪುರ ಅಂತ. ಅವ್ರು ಸಿರಿಗೇರಿಗೆ ಬಂದ್ರೆ ಸರ್ ಬರ್ತದೆ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
1.67 ಸರ್, ಮತ್ತು ನಿಮ್ಮ ಚಾನಲ್ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಈಗ 1.60 ಹೇಳ್ತಾ ಇದ್ದೀರಾ?
ಹ್ಞೂ ಸರ್. ಹತ್ತು ನೋಡ್ತೀರಿ ಸರ್, ನೋಡ್ತೀವಿ ಸರ್ ನಿಮ್ಮ ಚಾನಲ್, ಅದಕ್ಕೆ ಹಾಕಿದ್ದೀವಿ ನಿಮಗೆ.
ಒಂದು ಅರವತ್ತು. ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಏನು ಒಂದೇ ಐವತ್ತು ಕೊಟ್ಬಿಡಿ ಸರ್.
ಒಂದೂವರೆ ಕೊಡ್ತೀರಾ?
ಹ್ಞೂ ಸರ್.
2013 ಓನರ್ ಎಷ್ಟು?
ಓನರ್ ಇದು ಫಸ್ಟ್ನೇ ಓನರ್ ಸರ್ ಅವರು, ನಾನು ಸೆಕೆಂಡ್ ಓನರ್, ನಾನು ತಗೊಂಡಿದ್ದೆ.
ಹಾಂ ಹಾಂ
ಕೊಡ್ಬೇಕು ಸರ್ ಅದಕ್ಕೆ ನಾವು ಬೇರೆ ದೊಡ್ಡ ಗಾಡಿ ತರ್ಬೇಕು ಸರ್, ಸಣ್ಣದು ಆಗ್ವಲ್ತು ಸರ್. ಲೇಬರ್ ಹೊಡಿತೀವಿ ಸರ್ ನಾವು.
ಒಂದೂವರೆ ಫೈನಲ್ ಕೊಡ್ತೀರಾ ಇದು?
ಹಾಂ, ಫೈನಲ್ ಕೊಡ್ತೀವಿ ಒಂದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ sir, okay sir.
Thank you.
ಹಾಂ ಸರ್.